ದಾವಣಗೆರೆ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನಕ್ಕೆ
ಆಗಿರುವಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ನಮ್ಮ ಇದೇ ಮೇ 7ರಿಂದ 12ರವರೆಗೆ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನ ಮತ್ತು ವಸ್ತು ಪ್ರದರ್ಶನ ಈಗಾಗಲೇ ಸರ್ಕಾರಿ ಬಾಲಕರ ಪ್ರೌಢಶಾಲಾ ಮೈದಾನದಲ್ಲಿ ಆಯೋಜನೆಗೊಂಡಿದೆ. ಅದರ ಸಿದ್ಧತೆಯನ್ನು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಎಸ್.ಎಸ್. ಮಲ್ಲಿಕಾರ್ಜುನರವರು ಮತ್ತು ನಮ್ಮ ಅನೇಕ ಸಚಿವ ಸಂಪುಟದ ಸದಸ್ಯರು ಕೂಡ ಬರಲಿಕ್ಕೆ ಒಪ್ಪಿದ್ದಾರೆ. ಅದಕ್ಕೆ ಸಹಕಾರ ಮತ್ತು ಸಹಾಯವನ್ನು ಮಾಡಲಿಕ್ಕೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ನಮಗೆ ಮಾರ್ಗದರ್ಶನ ಮತ್ತು ಪ್ರೋತ್ಸಾಹವನ್ನು ಮಾಡ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ ನಮ್ಮ ದಾವಣಗೆರೆಯ ಸಂಸದರಾದಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನರವರು ಕೂಡ ನಮ್ಮ ಎಲ್ಲ ರೀತಿಯ ಸಹಕಾರವನ್ನು, ಅವರ ಸಹಕಾರಕ್ಕೆ ಸ್ಪಂದನೆ ನೀಡ್ತಾ ಇದ್ದಾರೆ. ಇವತ್ತು ವಿದ್ಯುಕ್ತವಾಗಿ ಈ ಸಮ್ಮೇಳನದ ಒಂದು ಉದ್ದೇಶವನ್ನು ಇಟ್ಕೊಂಡು ಒಂದು ಧ್ವನಿ ಸುರುಳಿಯನ್ನು ನಮ್ಮ ಅತ್ಯಂತ ಖ್ಯಾತ ಗಾಯಕರು, ನಮ್ಮ ಉತ್ತಮ ನಿರ್ದೇಶಕರು ಮತ್ತು ಜಾನಪದ ಗಾಣಿಗ ಎಂದೇ ಪ್ರಖ್ಯಾತರಾಗಿರುವಂಥ ಮತ್ತು ಜಾನಪದ ಬ್ರಹ್ಮರೆಂದೇ ಕರೆಯಲ್ಪಡುವಂಥ ಗುರುರಾಜ್ ಹೊಸಕೋಟೆಯವರು ರಚಿಸಿ ಹಾಡಿರುವಂಥ ಒಂದು ಧ್ವನಿ ಸುರುಳಿಯನ್ನು ಇವತ್ತು ಮಾನ್ಯ ಸಂಸದರಾದಂಥ ಪ್ರಭಾ ಮಲ್ಲಿಕಾರ್ಜುನರವರು ಬಿಡುಗಡೆ ಮಾಡಬೇಕು ಅಂತೇಳಿ ಅವರ ಹಸ್ತದಿಂದ ಬಿಡುಗಡೆಗೊಳಿಸ್ತಾ ಇದ್ದೇವೆ.
ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH63 Updates YouTube channel. ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರಿಂದ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನದ ಧ್ವನಿ ಸುರುಳಿ ಬಿಡುಗಡೆ. ದಾವಣಗೆರೆ ನಗರದಲ್ಲಿ ಮೇ 7ರಿಂದ 12ರವರೆಗೆ ನಡೆಯಲಿರುವ ಅಂತಾರಾಷ್ಟ್ರೀಯ ಕನ್ನಡ ಸಮ್ಮೇಳನದ ಕುರಿತಾಗಿ ಖ್ಯಾತ ಹಾಡುಗಾರರು, ಸಂಗೀತ ನಿರ್ದೇಶಕರು ಆದ ಗುರುರಾಜ್ ಹೊಸಕೋಟೆಯವರು ರಚಿಸಿರುವ ಧ್ವನಿ ಸುರುಳಿಯನ್ನು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ವಿಶ್ವ ಕನ್ನಡಿಗರ ಟ್ರಸ್ಟ್ ಸಹಯೋಗದಲ್ಲಿ ದಾವಣಗೆರೆ ಲೋಕಸಭಾ ಸದಸ್ಯರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರು ಅವರ ಗೃಹ ಕಚೇರಿಯಲ್ಲಿ ದಿನಾಂಕ 12.4.2025ರ ಶನಿವಾರ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಎಲ್ಲಾ ಕನ್ನಡ ಆಸಕ್ತರು, ಜಿಲ್ಲಾ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಜರಿದ್ದು ಧ್ವನಿ ಸುರುಳಿ ಬಿಡುಗಡೆಯನ್ನು ಯಶಸ್ವಿಗೊಳಿಸಲಾಯಿತು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ವಾಮದೇವಪ್ಪನವರು ತಿಳಿಸಿದರು. ವರದಿ ಬಿ ದಿಳ್ಯಪ್ಪ, ಗೌರವ ಕಾರ್ಯದರ್ಶಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ದಾವಣಗೆರೆ. ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ಧನ್ಯವಾದಗಳು.
ದಿನಗಳವರೆಗೆ 6 ದಿನ ಆಗುತ್ತೆ. 6 ದಿನ ಸಾಕಷ್ಟು ಪ್ರತಿ ದಿನನೂ ಮೂರು ಮೂರು ವಿಶೇಷ ಮೇಳಗಳನ್ನು ಆಯೋಜನೆ ಮಾಡಿದ್ದೀರಾ. ಬಹಳ ಚೆನ್ನಾಗಿ ಪ್ರೋಗ್ರಾಮ್ ಡೀಟೇಲ್ಸ್, ಆಮೇಲೆ ಇರುವಂತಹ ಪ್ರೋಗ್ರಾಮ್ಸ್ ಕೂಡ ಚೆನ್ನಾಗಿ ಬಂದಿದ್ದಾವೆ. ತುಳು ಭಾಷೆಯ ಸಾಹಿತ್ಯ ಮೇಳ ಇದೆ, ಮಹಿಳಾ ಸಾಹಿತ್ಯ ಮೇಳ, ಕೃಷಿ ಮೇಳ, ಸಿನಿ ಸಾಹಿತ್ಯ, ಉದ್ಯೋಗ ಮೇಳ. ಏನು ಬಿಟ್ಟಿದ್ದೀರಾ ಅಂತ ವಾಮದೇವಪ್ಪ ಅವ್ರನ್ನ ಕೇಳ್ಬೇಕು ನಾವು. ಸೊ ಆದ್ರಿಂದ ವೇದಿಕೆಗಳ ಹೆಸರುಗಳು ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಬಸವಣ್ಣವರು, ಸರ್ವಜ್ಞ, ರಾಣಿ ಚೆನ್ನಮ್ಮ, ಸೊ ನಮ್ಮ ಆದರ್ಶಗಳು ಅವನ್ನೆಲ್ಲ ಇಟ್ಕೊಂಡು ಒಂದು ಒಳ್ಳೆ ಕಾರ್ಯಕ್ರಮ, ಅಜ್ಞಾನದಿಂದ ವಿಜ್ಞಾನದ ಕಡೆಗೆ, ವಿಜ್ಞಾನದಿಂದ ಸುಜ್ಞಾನದೆಡೆಗೆ. ಸೊ ಅದು ಕೂಡ ಪರಿಪೂರ್ಣತೆಯಲ್ಲಿದೆ ನಿಮ್ಮ ಟೈಟಲ್ಲು. ಸೊ ಆದ್ರಿಂದ ಈ ಧ್ವನಿ ಸುರುಳಿ ಬಿಡುಗಡೆ ಮಾಡೋದನ್ನ ನಮ್ಮೆಲ್ಲ ವಾಟ್ಸ್ಆ್ಯಪ್ ಸರ್ಕಲ್ಸ್ನಲ್ಲಿ, ದಾವಣಗೆರೆಯಲ್ಲಿ ಅದನ್ನ ಆದಷ್ಟು ನಾವು ಎಲ್ಲ ಸರ್ಕಲ್ಸ್ನಲ್ಲಿ ಇದನ್ನು ಹಾಕಿದ್ರೆ ಇನ್ನ ಭಾಗವಹಿಸುವಿಕೆ ಹೆಚ್ಚಿನ ರೀತಿಯಲ್ಲಾಗುತ್ತೆ. ಆಮೇಲೆ ಪ್ರೋಗ್ರಾಮ್ ಕೂಡ ಯಶಸ್ವಿಯಿಂದ ಆಗುತ್ತೆ. ಈಗ ಮಾಡ್ತಾ ಇರೋದು ಪಬ್ಲಿಕ್ಗೆ. ನಾವೇ ಸಾಹಿತ್ಯದಲ್ಲಿ ರುಚಿ ಇರೋರು ಸೇರ್ಕೊಳ್ಳೋದಕ್ಕಿಂತ ಸಾಹಿತ್ಯದ ಕಡೆಗೆ ಜನಸಾಮಾನ್ಯರ ಅಭಿರುಚಿಯನ್ನು ಬೆಳೆಸಬೇಕಾಗಿದೆ ಇವತ್ತಿನ ದಿನದಲ್ಲಿ. ಸೊ ಆ ಥರ ನಾವು ಪ್ರಯತ್ನ ಪಟ್ಟರೆ ಎಲ್ಲರೂ ಕೂಡ ಈ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಿಮಗೆಲ್ಲರಿಗೂ ಶುಭಾಶಯಗಳನ್ನ. ಮತ್ತೆ ಬರುವಂಥ ದಿನದಲ್ಲಿ ಕಾರ್ಯಕ್ರಮವನ್ನ ಏನೇನು ಆರ್ಗನೈಸಿಂಗ್ ಟೀಮ್ ಇದ್ದೀರಾ, ಸೊ ನೀವು ಕೂಡ ನಿಮ್ಮ ಸಮಸ್ಯೆಗಳು ಏನೇ ಇದ್ರೆ ಸಚಿವರಿದ್ದಾರೆ, ನಾವಿದ್ದೀವಿ, ಅಪ್ಪಾಜಿಯವರಿದ್ದಾರೆ, ನಮ್ಮ DC, CEO, ಸರ್ಕಾರದವರು, ನಾವು ಕೂಡ ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಬಿಡುಗಡೆ ಮಾಡೋದ್ರ ಮೂಲಕ ಇಡೀ ನಾಡಿಗೆ, ರಾಷ್ಟ್ರಕ್ಕೆ ಮತ್ತು ವಿಶ್ವಕ್ಕೆ ಈ ಸಮ್ಮೇಳನವನ್ನು ಪರಿಚಯಿಸುವಂಥ ಕೆಲಸವನ್ನು ಇವತ್ತಿನ ದಿನಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಅದನ್ನು ಕೊಡಬೇಕು ಮತ್ತು ಶುಭಾಶಯದ ನುಡಿಗಳನ್ನು ಕೂಡ ಮಾನ್ಯ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಎರಡು ಮಾತುಗಳನ್ನು ಹೇಳಬೇಕು ಅಂತ ಹೇಳ್ತಾ, ಇದನ್ನು ಉದ್ಘಾಟನೆ ಮಾಡಿದ ನಂತರ ಮಾತಾಡಿದರೆ ಒಳ್ಳೆಯದು ಅಂತ ಹೇಳಿ ನಾನು ಕೂಡ ಭಾವಿಸ್ಕೊಂಡು ಈಗ ಕ್ಯಾಸೆಟ್ ಧ್ವನಿ ಸುರುಳಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು.